ಹಿಂದಿನ ಕಾಲದಲ್ಲಿ ಹೆಚ್ಚಿನ ಟೆಕ್ನಿಕ್ ಇರಲಿಲ್ಲ. ಆಗಿನ ಫಿಲ್ಮ್ Technology ಅಷ್ಟಕ್ಕಷ್ಟೇ ಇತ್ತು. ಆದ್ರೆ ಸಿನಿಮಾ ನಟಿಯರು ಸಿನಿಮಾ ದೃಶ್ಯಗಳು ನ್ಯಾಚುರಲ್ ಆಗಿ ಬರೋಕೆ ಸಾಕಷ್ಟು ಶ್ರಮಿಸ್ತಿದ್ರು. Hema Malini ಅವರು ಕೂಡ ಆ ಒಂದು ದೃಶ್ಯಕ್ಕಾಗಿ ಸಿಕ್ಕಾಪಟ್ಟೆ ಟೈಟ್ ಬ್ಲೌಸ್ ಹೊಲಿಯೋಕೆ ಹೇಳಿದ್ರು ಗೊತ್ತಾ? ಆಗಿನ ಕಾಲದಲ್ಲಿ Hema Malini ಸಿಕ್ಕಾಪಟ್ಟೆ ಟಾಪ್ ನಲ್ಲಿದ್ದಂತಹ ನಟಿ. ಇವರು ಶೋಲೆ, ನಸಿ, ತ್ರಿಶೂಲ್, ಅಂಧ ಕಾನೂನ್ ಹೀಗೆ ಅಮಿತಾಬ್ ಬಚ್ಚನ್ ಮತ್ತು Hema Malini ಜೋಡಿ ಹಲವು ಚಿತ್ರಗಳಲ್ಲಿ ಕಾಣಿಸಿಕೊಂಡಿತ್ತು. ಈ ಎರಡು ಜೋಡಿಗಳು ಜನರಿಗೆ ತುಂಬಾನೇ ಇಷ್ಟವಾಗಿದ್ವು. 2003ರಲ್ಲಿ ಇಬ್ಬರು ಬಾಗ್ಬನ್ ಚಿತ್ರದಲ್ಲಿ ಕಾಣಿಸಿಕೊಂಡ್ರು. ಜನರು ಈ ಚಿತ್ರವನ್ನ ಪ್ರತಿ ಬಾರಿ ನೋಡಿದಾಗಲೂ ಕಣ್ಣಲ್ಲಿ ನೀರು ಬರುತ್ತದೆ. ಆ ಚಿತ್ರ ಬಾಕ್ಸ್ ಆಫೀಸ್ ಹಿಟ್ ಆಗಿತ್ತು. ಈ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಡ್ರೀಮ್ ಗರ್ಲ್ ಬಿಗ್ ಬಿ ಜೊತೆ ಪ್ರಣಯ ದೃಶ್ಯವನ್ನ ನೀಡಬೇಕಾದಾಗ ಹೇಮಾ ತನ್ನ ರವಿಕೆಯನ್ನ ಸ್ವಲ್ಪ ಬಿಗಿಯಾಗಿ ಹೊಲಿಯೋಕೆ ತಯಾರಕರನ್ನ ಕೇಳ್ಕೊಂಡಿದ್ರು. ಚಲನಚಿತ್ರ ನಿರ್ಮಾಪಕ ರವಿ ಚೋಪ್ರಾ ಅವರ ಈ ಚಿತ್ರದಲ್ಲಿ ಅಮಿತಾಬ್ ಮತ್ತು Hema Malini ರಾಜ್ ಮತ್ತು ಪೂಜಾ ಮಲ್ಹೋತ್ರಾ ಪಾತ್ರಗಳಲ್ಲಿ ಕಾಣಿಸಿಕೊಂಡ್ರು. ಈ ಬಹು ತಾರಾಗಣ ಚಿತ್ರದಲ್ಲಿ ಇಬ್ಬರು ತಮ್ಮ ಅಭಿನಯದಿಂದ ಉಳಿದ ನಟರನ್ನ ಹಿಂದಿಕ್ಕಿದ್ರು. ಇತ್ತೀಚೆಗೆ ಚಲನಚಿತ್ರ ನಿರ್ಮಾಪಕ ರವಿ ಚೋಪ್ರಾ ಅವರ ಪತ್ನಿ ರೇಣು ಚೋಪ್ರಾ ಈ ಚಿತ್ರಕ್ಕೆ ಸಂಬಂಧಿಸಿದ ಒಂದು ಘಟನೆಯನ್ನು ವಿವರಿಸಿದ್ರು. ಬಾಗ್ಬನ್ ಚಿತ್ರದಲ್ಲಿ ಅಮಿತಾಬ್ ಬಚ್ಚನ್ ಹೇಮಾ ಮಾಲಿನಿಯ ರವಿಕೆಯನ್ನ ಹಿಂದಿನಿಂದ ಕೊಕ್ಕೆ ಹಾಕುವ ದೃಶ್ಯವಿದೆ. ಹೇಮಾ ದೃಶ್ಯವನ್ನ ಪರಿಪೂರ್ಣವಾಗಿಸಲು ಒತ್ತಾಯಿಸಿದ್ದರು ಎನ್ನಲಾಗಿದೆ. ರೇಣು ಪಿಂಕ್ವಿಲ್ಲಾ ಜೊತೆ ಮಾತನಾಡಿ Hema Malini ಈ ದೃಶ್ಯವನ್ನ ಹೇಗೆ ಪರಿಪೂರ್ಣವಾಗಿ ಮಾಡಿದ್ದಾರೆ ಎಂದು ವಿವರಿಸಿದ್ರು. ಈ ದೃಶ್ಯವನ್ನ ಅತ್ಯುತ್ತಮವಾಗಿಸಲು ಹೇಮಾ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ ಎಂದು ಅವರು ಹೇಳಿದ್ರು. ನಿಮ್ಗೆ ನೆನಪಿರಬಹುದು, ಚಿತ್ರದಲ್ಲಿ ಹೇಮಾ ಕನ್ನಡಿಯ ಮುಂದೆ ತಯಾರಾಗ್ತಿರುವ ದೃಶ್ಯವಿದೆ. ನಂತರ ಅಮಿತಾಬ್ ಅಂದ್ರೆ ರಾಜ್ ಹಿಂದಿನಿಂದ ಬಂದು ಅವರನ್ನ ನೋಡಿ ವಾವ್ ಅಂತ ಹೇಳ್ತಾರೆ. ಈ ದೃಶ್ಯಕ್ಕಾಗಿ ಹೇಮಾ ಕೆಲವು ಸಲಹೆಗಳನ್ನ ನೀಡಿದ್ರಿಂದ ರಾಜ್ ಮತ್ತು ಪೂಜಾ ನಡುವಿನ ಸಂಬಂಧವನ್ನ ಪರದೆಯ ಮೇಲೆ ಹೆಚ್ಚು ಸುಂದರ ಮತ್ತು ಪ್ರಣಯಯುತ ರೀತಿಯಲ್ಲಿ ತೋರಿಸೋಕೆ ಸಾಧ್ಯವಾಯಿತು ಅಂತ ರೇಣು ಹೇಳಿದ್ರು. ಈ ದೃಶ್ಯಕ್ಕಾಗಿ ಹೇಮಾ ತನ್ನ ರವಿಕೆಯನ್ನ ಸ್ವಲ್ಪ ಬಿಗಿಯಾಗಿ ಸ್ಟಿಚ್ ಮಾಡೋಕೆ ಕೇಳಿದ್ರು. ಅಮಿತ್ ಜಿ ಹಿಂದಿನಿಂದ ಬಂದಾಗ ಅವರ ಬ್ಲೌಸ್ ಅನ್ನ ಬಿಗಿಯಾಗಿ ಕಟ್ಟೋಕೆ ಸಾಧ್ಯವಾಗುವಂತೆ ಹೇಮಾ ತನ್ನ ಬ್ಲೌಸ್ ಅನ್ನ ಸ್ವಲ್ಪ ಬಿಗಿಯಾಗಿ ಇಟ್ಟುಕೊಳ್ಳೋಕೆ ನನ್ನನ್ನ ಕೇಳ್ಕೊಂಡಿದ್ರು ಅಂತ ರೇಣು ಸಂಭಾಷಣೆಯಲ್ಲಿ ಹೇಳಿದ್ರು. ಈ ಚಿತ್ರದ ದೃಶ್ಯ ತುಂಬಾನೇ ಸುಂದರವಾಗಿ ಕಾಣ್ತಿತ್ತು. ಅಂತಹ ಪ್ರಣಯವನ್ನ ತಾನು ಹಿಂದೆಂದೂ ನೋಡಿಲ್ಲ ಎಂದು ರೇಣು ಹೇಳಿದ್ರು. ಹೇಮಾ ನಿಜ ಜೀವನದಲ್ಲೂ ತುಂಬಾನೇ ರೊಮ್ಯಾಂಟಿಕ್ ಅಂತ ರೇಣು ಹೇಳಿದ್ರು. ಬಾಗ್ಬನ್ ಚಿತ್ರವನ್ನ ರವಿ ದುಬೆ ನಿರ್ದೇಶಿಸಿದ್ದಾರೆ ಮತ್ತು BR Chopra ನಿರ್ಮಿಸಿದ್ರು. ಈ ಚಿತ್ರವು ತಮ್ಮ ಮಕ್ಕಳಿಗಾಗಿ ಎಲ್ಲವನ್ನ ತ್ಯಾಗ ಮಾಡುವ ವೃದ್ಧ ದಂಪತಿಗಳ ಕಥೆ ಅಂತ ಹೇಳುತ್ತೆ. ಆದ್ರೆ ನಿವೃತ್ತಿಯ ನಂತರ ಅವರ ಪುತ್ರರು ಅವರನ್ನ ನೋಡಿಕೊಳ್ಳೋಕೆ ನಿರಾಕರಣೆ ಮಾಡ್ತಾರೆ. ಕೊನೆಗೆ ಅವರಿಬ್ಬರಿಗೂ ತಾವು ಬೆಳೆಸಿದ ಅನಾಥ ಮಗು ಅಲೋಕ್ ಅಂದ್ರೆ ಸಲ್ಮಾನ್ ಖಾನ್ ನಿಂದ ಬೆಂಬಲ ಸಿಗುತ್ತೆ. ಬಿಗ್ ಬಿ ಪಾತ್ರವು ತನ್ನ ಕಥೆಯ ಬಗ್ಗೆ ಪುಸ್ತಕ ಬರೆಯುವುದರೊಂದಿಗೆ ಸಿನಿಮಾ ಕೊನೆಗೊಳ್ಳುತ್ತೆ.
ಸಿನಿಮಾದಲ್ಲಿ ಅದು ಹೆಚ್ಚು ಮಾರಾಟವಾದ ಪುಸ್ತಕವಾಗುತ್ತೆ. ಅವರ ಪುತ್ರರು ಕ್ಷಮೆಯಾಚನೆ ಮಾಡಿದಾಗ ದಂಪತಿಗಳು ತಮ್ಮದೇ ಆದ ನಿಯಮಗಳ ಮೇಲೆ ಸಂತೋಷದಿಂದ ಒಟ್ಟಿಗೆ ಬದುಕೋಕೆ ನಿರ್ಧರಿಸ್ತಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.